ಕೊಪ್ಪ ತಾಲೂಕಿನ ಪತ್ರಕರ್ತರ ಬಂಧುಗಳೇ, ಈ ದಿನ ನಾನು ಅಮ್ಮ ಫೌಂಡೇಶನ್ನ ಪರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಸ್ನೇಹಿತರೆ, ನಿಮಗೆ ಎಲ್ರಿಗೂ ಗೊತ್ತಿದೆ, ಒಂದು ಮನೆಯಲ್ಲಿ ಒಂದು ಹೆಣ್ಣುಮಗಳಿಗೆ ಕೆಲಸ ಸಿಕ್ಕಿದ್ರೆ ಆ ಮನೆ ಮಾತ್ರ ಅಲ್ಲ, ಇಡೀ ಕುಟುಂಬನೇ ಸದೃಢವಾಗತ್ತೆ. ಅವಳು ಆರ್ಥಿಕವಾಗಿ ಸ್ವಾವಲಂಬಿ ಅಷ್ಟೇ ಅಲ್ಲ, ಆತ್ಮವಿಶ್ವಾಸದಿಂದ ಜೀವನ ಮಾಡಬಹುದು. ಅದು ಸ್ವಾಭಿಮಾನಿ ಮಹಿಳೆ, ಸ್ವಾವಲಂಬಿ ಮಹಿಳೆ, ಸ್ವತಂತ್ರ ಮಹಿಳೆ ಅನ್ನೋ ಒಂದು ಕಲ್ಪನೆ ಈ ದೇಶದಲ್ಲಿ ಮೊದಲಿಂದಲೂ ಇದೆ. ಈ ದೃಷ್ಟಿಯಲ್ಲಿ ನಾನು ಮಲೆನಾಡಿನಲ್ಲಿ ಒಂದು ಉದ್ಯೋಗ ಸೃಷ್ಟಿಸುವ ಗಾರ್ಮೆಂಟ್ ಮಾಡಬೇಕಂತ ಕೈ ಹಾಕಿದ್ದೆ. ಈಗಾಗಲೇ ಕೊಪ್ಪದ ಪ್ರತಿಷ್ಠಿತ ವ್ಯಕ್ತಿಗಳಾದಂಥ ದೇವೇಗೌಡರ ಜಮೀನನ್ನು ಅವರ ಮಗ ಬಾಲಕೃಷ್ಣ ಹಾಗೂ ಸಹದೇವರ ಜಮೀನನ್ನು ಶಂಕರ್ ರೈಸ್ ಮಿಲ್ಲಿನ ಇಪ್ಪತ್ತು ವರ್ಷದ ಒಂದು ಒಡಂಬಡಿಕೆಯಲ್ಲಿ ತಗೊಂಡು ತಗೊಂಡಿದ್ದೆ. ಅನಿವಾರ್ಯ ಕಾರಣದಿಂದ ಫಾರೆಸ್ಟ್ ಇಲಾಖೆಯ ಎನ್ ಒ ಸಿಯಿಂದ ಇನ್ನೂ ಆಗದೇ ಇರೋದರಿಂದ ನನಗಾದರೂ ಬೇಸರ ಇದೆ. ಕಾರಣ, ಯಾವುದಾದ್ರೂ ಒಂದು ಹೇಳಿದ್ರೆ ಆ ಕೆಲಸ ಮಾಡದೇ ಇದ್ದರೆ ಸುಮ್ಮನೆ ರಾಜಕಾರಣವಾಗಬಾರ್ದು ಅನ್ನೋದು ನನ್ನ ದೃಷ್ಟಿ. ಬಗ್ಗೆ ಒಂದು ಗಾರ್ಮೆಂಟ್ಸು ಇಲ್ಲಿಗೆ ಮಾಡಿಯೇ ಮಾಡ್ತೇವೆ, ಮಾಡಬೇಕು ಅನ್ನೋದು ಭಾಳ ಆಸೆ ಇದೆ ನನಗೆ. ಅದಕ್ಕಾಗಿ ನಾವು ಲ್ಯಾಂಡು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೇವೆ. ಲ್ಯಾಂಡಿಗೆ ನಾವು ಗ್ರೌಂಡ್ ರೆಂಟು ಕಟ್ತಾ ಇದ್ದೇವೆ. ಆದರೆ ನೂರು ವರ್ಷದಿಂದ ಇಂಡಸ್ಟ್ರಿ ಅಂತ ಇರೋ ಜಾಗನ ಅದನ್ನು ಸೊಪ್ಪಿನ ಬೆಟ್ಟ ಅಂತ ಹೇಳ್ತೀರಿ ಅಂದರೆ ನನಗೆ ಅರ್ಥ ಆಗದೇ ಇರುವಂಥ ಕತೆ. ಪಂಚಾಯಿತಿಯಲ್ಲಿ ಅದರಲ್ಲಿ ಅದನ್ನು ಸೊಪ್ಪಿನ ಬೆಟ್ಟ ಅಲ್ಲ, ಪಂಚಾಯಿತಿ ಅದಕ್ಕೆ ನೀವು ಇಂಡಸ್ಟ್ರಿ ಮಾಡ್ಬೋದು ಅಂತ ಕೊಟ್ಟರು. ಆದರೆ ನಾನು ಇದ್ರ ಪರವಾಗಿ ಇದ್ರ ಜೊತೆಯಲ್ಲಿ ನಾವು ಯಾರನ್ನ ಕೇಳಬೇಕು ಸರ್ಕಾರನ ಅಂದರೆ ಜಿಲ್ಲಾಧಿಕಾರಿಗಳನ್ನ ಕೇಳಬೇಕು. ಈಗ ಮಿನಿಸ್ಟ್ರಿ ಆಫ್ ಇಂಡಸ್ಟ್ರಿ ಕಾಮರ್ಸ್ ಅವ್ರನ್ನ ಕೇಳಿ ಅವರೆಲ್ಲರೂ ಇದನ್ನು ಒತ್ತಡ ಮಾಡಿದ್ದಾರೆ ಈ ಇಂಡಸ್ಟ್ರಿ ಮಾಡಿ ಅಂತ. ಎಂ ಬಿ ಪಾಟೀಲರು ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದಾರೆ, ಸುಧಾಕರ್ ಶೆಟ್ಟರ ಇಂಡಸ್ಟ್ರಿಗೆ ಮಾಡಿಕೊಡಿ ಅಂತ. ಕೊನೆಗೆ ನಾನು ಸ್ಥಳೀಯ ಶಾಸಕರಿಗೆ ಅವರ ಆಫೀಸಿಗೆ ನನ್ನದೇ ಆದ ನಾನೇ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೇನೆ, ಈ ಬಗೆಹರಿಸ್ಕೊಡಿ ಅಂತ. ರಾಜೇಗೌಡರಿಗೆ ನಾನೇ ರಿಕ್ವೆಸ್ಟ್ ಲೆಟರ್ ಕೊಟ್ಟು ಇದನ್ನು ಬಗೆಹರಿಸ್ಕೊಡಿ. ಇದು
ಅಂದ್ರೆ ರಾಜೇಗೌಡರ ಕಡೆಯಿಂದ ನಿಮ್ಗೆ ಏನು ಸ್ಪಂದನೆ ಬಂತಾಗಾದ್ರೆ?
ನಾನು ಅವ್ರನ್ನ ಭೇಟಿ ಮಾಡಿ ಕೇಳಿದಾಗ ಸೊಪ್ಪಿನ ಬೆಟ್ಟದ ಸಮಸ್ಯೆ ಹೇಗೆ ಬಗೆಹರಿಸೋದು ಅಂತ ಗೊತ್ತಿಲ್ಲ ನನಗೆ ಅಂದರು.
ಅಂದ್ರೆ ಸುಧಾಕರ್ ಶೆಟ್ಟಿ ಅವರ ರಿಕ್ವೆಸ್ಟ್ಗೆ ರಾಜೇಗೌಡರವರು ಪ್ರತಿಕ್ರಿಯೆ ಕೊಟ್ಟಿಲ್ಲ ಹಾಗಾದ್ರೆ?
ಅಲ್ಲ, ಏನು ಅದೆಲ್ಲ ಆ ಥರ ಇಲ್ಲ.
ಪೂರ್ಣ ಬೆಂಬಲ ಸಿಕ್ಕಿಲ್ಲ.
ನನ್ನ ಅಂದಾಜೆ ಅವರೇ ಅವರ ಅವರ ಲಿಮಿಟೇಷನಲ್ಲಿ ಮಾಡಿರ್ಬೋದು. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಕಾರಣ ಏನಂದರೆ ನನ್ನ ಪತ್ರನೇ ಅವರ ರೆಕಾರ್ಡೆಲ್ಲ ಕೇಳಿದ್ದೇನೆ. ಅವರು ರಾಜ ಅವರ ಅಸಿಸ್ಟೆಂಟ್ ರಾಜೇಂದ್ರ ಅನ್ನೋರು ಫೋನ್ ಮಾಡಿದರು. ದಾಖಲೆ ಸಬ್ಮಿಟ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇದು ಚೆನ್ನಾಗಿ ಯಾಕೆ ಆಗ್ತಾಯಿಲ್ಲ ಅಂತ.
ಅಂತೂ ನೀವು ಮಾಡ್ತೀರಿ.
ಜ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಈಗ ಇನ್ನೊಂದು ಜಾಗನ ಬೇರೆನೇ ಯಾವುದೋ ನಾನು ನೋಡಿದ್ದೇನೆ, ಅದು ಈಗಾಗಲೇ, ಯಾಕಂದರೆ ಅದನ್ನು ಮತ್ತು ಅದ್ರ ಅದನ್ನು ಕಾನೂನಿನ ಹೇಗಿದೆ ಅಂತ ಗೊತ್ತಿಲ್ಲ.
ಅದನ್ನು ಅದನ್ನು ಹೇಳಿ ಜನಗಳಿಗೆ.
ನಾನು ಅದು ನನಗೆ ಇನ್ನು ಅಗ್ರಿಮೆಂಟ್ ಆಗಿದೆ, ಆ ವಿಷಯ ಮಾತಾಡಲಿಕ್ಕೆ ಹೋದ ಲೀಗಲ್ ಒಪಿನಿಯನಿಗೆ ಕಳಿಸಿದ್ದೇನೆ. ಆದರೆ ಇಲ್ಲಿ ಈ ಕೊಪ್ಪಕ್ಕೆ ಒಂದು ಒಳ್ಳೆಯ ಸಂಸ್ಥೆ ಬರುತ್ತೆ, ಬರಲೇಬೇಕು. ಒಂದಂತೂ ಖಂಡಿತ ಇಲ್ಲಿ ನಾವು ಗಾರ್ಮೆಂಟ್ಸ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.